ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತು ಬೆಳಗಿನ ತಿಂಡಿಗೆ ನಾನು ಮುಳ್ಳು ಸೌತೆ ಕೊಟ್ಟಿಗೆ ಮಾಡಿದ್ದೆ. ಇದು ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಅಂತ ಹೇಳ್ಬೋದು. ಆ್ಯಕ್ಚುಲಿ ಮುಳ್ಳು ಸೌತೆ ಕೊಟ್ಟಿಗೆ ಅಂದರೆ ಬಾಳೆ ಎಲೆಯಲ್ಲಿ ಮಡಚಿ ಇಡೋದು. ಆದರೆ ಈ ರೀತಿಯೂ ಮಾಡ್ತಾರೆ. ಇದನ್ನು ಕೊಟ್ಟಿಗೆ ಅಂತಲೇ ಹೇಳ್ತೀವಿ. ಅಂದರೆ ಸೆಕೆಗೆ ಎರೆದಿದ್ದು ಅಂತ, ಅಂದರೆ ಸ್ಟೀಮಲ್ಲಿ ಬೇಯಿಸಿರೋದು, ಪ್ಲೇಟಲ್ಲಿ ಬೇಯಿಸ್ತೀವಿ, ಅಥವಾ ಇದೀಗ ನಾನು ಕುಕ್ಕರ್ ತಟ್ಟೆಯಲ್ಲಿ ಬೇಯಿಸಿರೋದು. ಈ ಥರನೂ ಮಾಡ್ತೀವಿ. ಸಾಮಾನ್ಯವಾಗಿ ನಮ್ಮ ಹವ್ಯಕರ ಎಲ್ಲ ಮನೆಗಳಲ್ಲೂ ಇದನ್ನು ಮಾಡ್ತಾರೆ. ಬಾಳೆ ಎಲೆಯಲ್ಲಿ ಬೇಯಿಸಿದ್ದು ಮಾಡಿದ್ದು ನಾನು ಮೊದಲೇ ಮಾಡಿದ್ದೀನಿ ವಿಡಿಯೋ, ನನ್ನ ಚಾನಲಲ್ಲಿ ಇದೆ. ಈ ಥರನೂ ರುಚಿ ಆಗತ್ತೆ. ಇದು ಸ್ವಲ್ಪ ಮಾಡೋದು ಸುಲಭ, ಬಾಳೆ ಎಲೆಗಿಂತ ಇದು ಸುಲಭ. ತುಂಬ ರುಚಿಯಾಗಿರುತ್ತೆ ಮುಳ್ಳು ಸೌತೆ ಪರಿಮಳ. ಮುಳ್ಳು ಸೌತೆ ಅಂದರೆ ಈ ಸೌತೆಕಾಯಿ ಸಲಾಡ್ ಮಾಡೋ ಸೌತೆ ಇರುತ್ತಲ್ವ, ಅದನ್ನು ಮುಳ್ಳು ಸೌತೆ ಅನ್ನೋದು ನಾವು. ಅದರ ರುಚಿ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗಿರುತ್ತೆ. ಇದಕ್ಕೆ ಚಟ್ನಿ, ಸಾಂಬಾರು ಇಂಥದ್ದೆಲ್ಲ ಜೊತೆ ಎಲ್ಲ ಸೇರಿಸಿ ತಿನ್ಬೋದು. ನಮ್ಮ ಕಡೆ ರವೆ ಅಂತ ಮಾಡ್ತೀವಿ ನಾವು, ಅಂದರೆ ಬೆಲ್ಲದ ಪಾಕ. ರವೆ ಅಂದರೆ ಇದಲ್ಲ, ಉಪ್ಪಿಟ್ಟು ಮಾಡೋ ರವೆ ಅಲ್ಲ, ಅಂದರೆ ಬೆಲ್ಲದ ಪಾಕಕ್ಕೆ ರವೆ ಅಂತ ಹೇಳ್ತೀವಿ ನಾವು. ಅದರ ಜೊತೆಯೂ ಚೆನ್ನಾಗಿರುತ್ತೆ, ಜೇನುತುಪ್ಪದ ಜೊತೆಯೂ ಚೆನ್ನಾಗಿರುತ್ತೆ. ಈ ಥರ ಬೆಳಗಿನ ತಿಂಡಿಗೆ ಒಂದು ತಿಂಡಿ ಆಗುತ್ತೆ ಇದು. ಆ್ಯಕ್ಚುಲಿ ನಮಗೆ ಬೆಳಗ್ಗೆ ಲೇಟ್ ಆಗುತ್ತೆ, ಮಾಡೋಕ್ಕಾಗಲ್ಲ ಅಂದರೆ ರಾತ್ರಿ ಮಾಡಿ ಇಟ್ಕೊಂಡ್ಬಿಡ್ತೀವಿ, ಬೆಳಗ್ಗೆ ತಿನ್ಬೋದು. ಯಾಕಂದರೆ ತಣ್ಣಗಿದ್ರೂ ಇದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಹೆಂಗೂ ರುಚಿ ಜಾಸ್ತಿ, ತಣ್ಣಗಿದ್ರೂ ತೊಂದರೆ ಆಗಲ್ಲ, ತಿನ್ನೋದಕ್ಕೆ ಆಗತ್ತೆ, ಒಳ್ಳೆ ರುಚಿಯಾಗಿ ಇರುತ್ತೆ. ಆದ್ದರಿಂದ ಮೊದಲಿನ ದಿನ ರಾತ್ರಿ ಮಾಡಿ ಬೆಳಗ್ಗೆ ಬೇಗ, ಇಲ್ಲಾಂದರೆ ಬೇಗ ಹೋಗಬೇಕು, ನಮಗೆ ತಿಂಡಿ ಲೇಟ್ ಆಗುತ್ತೆ, 5 ಗಂಟೆ 6 ಗಂಟೆಗೆ ಹೋಗಬೇಕು ಅಂತಿದ್ರೆ ಈ ತಿಂಡಿಯನ್ನು ಮೊದಲೇ ಮಾಡಿ ಇಟ್ಕೊಂಡಿರ್ತೀವಿ, ಸುಲಭ ಆಗತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ 2 ಮುಳ್ಳು ಸೌತೆ ತಗೊಂಡಿದ್ದೀನಿ, ಈ ಥರ ದೊಡ್ಡ ದೊಡ್ಡದು 3 ತಗೊಂಡಿದ್ದೀನಿ. ಆ್ಯಕ್ಚುಲಿ ನಾನು ಅಕ್ಕಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, 3.5 ಗ್ಲಾಸ್ ಹಾಕಿದ್ದೀನಿ. ಅದಕ್ಕೆ 3 ಬೆಳೆದಿರೋದಾದರೂ ಆಗುತ್ತೆ, ಎಳೆದಾದರೂ ಆಗುತ್ತೆ. ಬೆಳೆದಿರೋದಾದರೆ ಬೀಜ ತೆಗಿಬೇಕು, ಅದರ ಒಳಗಿನ ತಿರುಳು ಇರುತ್ತಲ್ವ, ತಿರುಳು ಜಾಸ್ತಿ ಇರೋದಾದರೆ ಚೆನ್ನಾಗಿರುತ್ತೆ, ಅದನ್ನು ಉಪಯೋಗಿಸ್ಕೋಬಹುದು. ಎಳೆದಾದರೆ ತಿರುಳು ಸಹಿತ ಹಾಕ್ಕೋಬೋದು ನೀವು, ಬೀಜ ಇರಲ್ಲಲ್ಲ, ಹಾಕ್ಕೋಬೋದು, ಪರವಾಗಿಲ್ಲ. ಬೆಳೆದಾದರೆ ಚೆನ್ನಾಗಿರುತ್ತೆ, ಯಾಕಂದರೆ ಅದರಲ್ಲಿ ಮಧ್ಯದ ಭಾಗ ಇರುತ್ತಲ್ವ, ಅದು ಚೆನ್ನಾಗಿರುತ್ತೆ, ಅದನ್ನು ಉಪಯೋಗಿಸ್ಕೋಬೇಕು. ಬೀಜವನ್ನು ತಿರುಳನ್ನು ತೆಗಿಬೇಕಾಗತ್ತೆ, ಇಲ್ಲಾಂದರೆ ಅದು ಹುಳಿ ರುಚಿ ಬರುತ್ತೆ ಬೀಜ ಮತ್ತು ತಿರುಳು. ಈ ಥರ ಫಸ್ಟ್ ಚೆನ್ನಾಗಿ ತೊಳೆದ್ಬಿಟ್ಟು ಸಿಪ್ಪೆಲ್ಲ ತೆಗ್ದಿದ್ದೀನಿ, ತೆಗಿತಾ ಇದ್ದೀನಿ ಹೊರಗಡೆಯಿಂದ ಪೀಲ್ ಮಾಡಿಕೊಂಡು. ಚಾಕುನಲ್ಲಾದರೂ ತೆಗಿಬೋದು ನಾವು. ಆ್ಯಕ್ಚುಲಿ ನಮ್ಮ ಊರ ಮುಳ್ಳು ಸೌತೆ ಅಂದರೆ ತುಂಬ ದೊಡ್ಡ ದೊಡ್ಡದಿರುತ್ತೆ, ಈ ಥರ ಅಲ್ಲ, ಸಲಾಡ್ ಮಾಡೋ ಥರ ಅಲ್ಲ, ತುಂಬ ದೊಡ್ಡ ಇರುತ್ತೆ. ಅದರಲ್ಲಿ ತಿರುಳು ತೆಗಿಬೇಕಾಗತ್ತೆ, ಅದರ ಮಧ್ಯದ್ದು ಚೆನ್ನಾಗಿರುತ್ತೆ, ತುಂಬ ಜಾಸ್ತಿ ಇರುತ್ತೆ ಅದರ ಒಳಗಿನ ಅಂಶ, ಸೌತೆಕಾಯಿ ಅಂಶ, ಆ ಬಿಳಿ ಸೌತೆಕಾಯಿ ಇರುತ್ತಲ್ವ ಅದು. ನೋಡಿ, ಇದು ಬೀಜ ಇದೆ, ಅದರಿಂದ ಬೀಜನೆಲ್ಲ ತೆಗಿಬೇಕು ಈ ಥರ, ಇಲ್ಲಾಂದರೆ ಅದು ಹುಳಿ ರುಚಿ ಬರುತ್ತೆ. ಬೀಜ ಬೆಳೆದ ಬೀಜ ಹುಳಿ ಇರುತ್ತೆ ರುಚಿ.
ಈ ಥರ ಬೀಜ ಮತ್ತು ತಿರುಳು ಎರಡೂ ಹುಳಿ ಇರುತ್ತೆ, ಅದನ್ನೆಲ್ಲ ತೆಗಿಬೇಕು. ನೋಡಿ, ಈ ಥರ ಭಾಗ ಇದೆಯಲ್ಲ, ಬಿಳಿ ಭಾಗ, ಇದನ್ನು ತುರಿದುಕೊಳ್ಬೇಕು. ಈ ಥರ ಮೀಡಿಯಮ್ ಇದರಲ್ಲಿ ತುರಿದ್ರೂ ಪರವಾಗಿಲ್ಲ, ತುಂಬ ಚಿಕ್ಕದಲ್ಲಿ ತುರಿಯೋದು ಬೇಡ, ಯಾಕಂದರೆ ಅದು ಕಾಳು ಬಾಯಿಗೆ ಸಿಗಲ್ಲ. ಆ್ಯಕ್ಚುಲಿ ನಮ್ಮಲ್ಲಿ ಮೊದಲೆಲ್ಲ ಏನು ಅಂದರೆ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ತಾಯಿದ್ರು, ಅದು ಮಾಡ್ಬೋದು. ನಾನು ಈ ಥರ ತುರಿತಾ ಇದ್ದೀನಿ. ಹೆಚ್ಚಿ ಹಾಕೋದು ತುಂಬ ದೊಡ್ಡ ಕೆಲಸ ಆಗುತ್ತೆ, ಇದಾದರೆ ಸ್ವಲ್ಪ ಸುಲಭ ಆಗುತ್ತೆ. ಸ್ವಲ್ಪ ದೊಡ್ಡ ಇದು ತುರಿಮಣೆ ಇರುತ್ತಲ್ವ, ಅದರಲ್ಲಿ ದೊಡ್ಡ ಇದು ಬೀಳುವಂಥದ್ದು, ಅದು ದೊಡ್ಡದರಲ್ಲಿ ತುರಿದ್ರೆ ದೊಡ್ಡ ದೊಡ್ಡ ತುಂಡಾಗಿ ಬೀಳುತ್ತೆ, ಅದು ಬಾಯಿಗೆ ಸಿಗುತ್ತೆ. ಬಾಯಿಗೆ ಸಿಕ್ಕರೆ ಚೆನ್ನಾಗಿರತ್ತೆ, ಆವಾಗಲೇ ಚೆನ್ನಾಗಿ ಆಗೋದು. ಈ ಬಿಳಿ ಭಾಗ ಇದೆಯಲ್ವ, ಇದು ಜಾಸ್ತಿ ಬೇಕು ಅಂದರೆ ಬೆಳೆದ ಮುಳ್ಳು ಸೌತೆ ತಗೊಳ್ಬೇಕಾಗತ್ತೆ. ತಿರುಳು ಮಾತ್ರ ತೆಗಿಬೇಕು, ತಿರುಳು ಬೀಜ. ಆಮೇಲೆ ಇದನ್ನು ಉಪಯೋಗಿಸ್ಕೋಬಹುದು, ತುಂಬ ಚೆನ್ನಾಗಿರತ್ತೆ ಅವಾಗ ಮಾಡೋದು. ಇದು ಜಾಸ್ತಿ ಬರುತ್ತೆ, ಸುಲಭ ಆಗತ್ತೆ. ಈ ಥರ ತುರಿದುಕೊಳ್ಬೇಕು. ಸ್ವಲ್ಪ ಕಾಳು ಕಾಳು ಸಿಗೋ ಥರ, ಅಂದರೆ ಇದು ತುರಿಗಳು ಸಿಗಬೇಕು ಬಾಯಿಗೆ, ಆವಾಗ ರುಚಿಯಾಗಿರತ್ತೆ ಒಟ್ಟಿಗೆಲಿ. ಈ ಥರ ಎಲ್ಲವನ್ನು ತುರಿದಿಟ್ಕೊಳ್ಳೋಣ. ಇದಕ್ಕೆ 3.5 ಗ್ಲಾಸ್ ಅಕ್ಕಿ ಚೆನ್ನಾಗಿ ತೊಳೆದು ಒಂದು 8 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೀನಿ. ದೋಸೆ ಅಕ್ಕಿನ ತಗೊಂಡಿರೋದು, ಬೇರೆನಲ್ಲ, ನಾರ್ಮಲ್ ದೋಸೆ ಅಕ್ಕಿನ 8 ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೀನಿ. ಇದೇನು ಹುಳಿ ಬರೋದೆಲ್ಲ ಏನು ಬೇಡ, ನಾವು ಹಿಟ್ಟು ಆಗಿಂದಾಗಲೇ ಮಾಡುವಂಥದ್ದು. ಅದನ್ನು ಈಗ ಮಿಕ್ಸಿ ಜಾರಲ್ಲಿ ರುಬ್ತಾ ಇದ್ದೀನಿ. ಈಗ ನೋಡಿ, ನಾನು ಇದರಲ್ಲಿ ನೀರು ಎದ್ದಿರತ್ತಲ್ವ, ತುರಿದಾಗ ನೀರು ಸ್ವಲ್ಪ ಜಾಸ್ತಿ ಬಿಟ್ಕೊಳ್ಳುತ್ತೆ, ಹೆಚ್ಚಿದ್ರೆ ಕಡಿಮೆ ಆಗುತ್ತೆ ನೀರು. ಬಿಟ್ಟಿರೋ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ರುಬ್ಕೊಳ್ಳೋಕ್ಕೆ. ಬೇಕು ಅಂದರೆ ಸ್ವಲ್ಪ ತುರಿನೂ ಕೂಡ ಸೇರಿಸ್ಕೋಬೋದು ರುಬ್ಬುವಾಗಲೇ. ನಾನು ರುಬ್ಬುವಾಗ ಸೇರಿಸ್ಕೊಳ್ಳಲ್ಲ, ಬರೀ ನೀರು ಮಾತ್ರ ಸೇರಿಸ್ಕೊಂಡಿದ್ದೀನಿ. ಅದರಲ್ಲಿರೋ ನೀರಿರುತ್ತಲ್ವ, ನೀರಿನಂಶ ತುಂಬ ಹಿಂಡಿ ತಗೊಳ್ಳಲ್ಲ, ಅದಾಗದೇ ನೀರು ಬಿಟ್ಕೊಂಡಿರುತ್ತಲ್ವ, ಅಷ್ಟನ್ನು ನಾನು ಆ ನೀರನ್ನು ಉಪಯೋಗಿಸ್ತೀನಿ ರುಬ್ಬುವಾಗ. ಅಕ್ಕಿನ ನುಣ್ಣಗೆ ರುಬ್ಕೋಬೇಕು, ಆದರೆ ನೀರು ಹೆಚ್ಚಾಕಿ ರುಬ್ಕೋಬೇಡಿ, ಎಷ್ಟು ಗಟ್ಟಿ ಸಾಧ್ಯನೋ ಅಷ್ಟು ಗಟ್ಟಿ ರುಬ್ಕೊಳ್ಳಿ. ನೀರು ಹೆಚ್ಚು ಹಾಕಿದರೆ ತುಂಬ ಜಾಸ್ತಿ ಆದರೆ ಚೆನ್ನಾಗಿ ಆಗಲ್ಲ, ಅದು ಬಾಯಿಗೆ ಅಂಟ್ಕೊಂಡಂಗಾಗತ್ತೆ, ಹಸಿ ಥರ ಬರುತ್ತೆ. ಎಷ್ಟೇ ಬೇಯಿಸಿದ್ರು ಪಚ ಪಚ ಬರುತ್ತೆ ಬಾಯಿಗೆ. ನೋಡಿ, ಈ ಹದಕ್ಕೆ ರುಬ್ಕೊಂಡಿದ್ದೀನಿ. ಇದು ಬಾಳೆ ಎಲೆಯಲ್ಲಿ ಮಾಡೋದಾದರೆ ಇನ್ನೂ ಸ್ವಲ್ಪ ಗಟ್ಟಿ ರುಬ್ಕೋಬೇಕು, ಯಾಕಂದರೆ ಬಾಳೆ ಎಲೆಯಲ್ಲಿ ಅದು ನೀರಾದರೆ ಮಡಿಸೋಕೆ ಬರಲ್ಲ, ಮಡಿಚಿ ಇಟ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಬಾಳೆ ಎಲೆ ಮಾಡಿದರೆ ಇನ್ನೂ ಗಟ್ಟಿ. ಇದಕ್ಕಾದ್ರಿಂದ ನಾವು ಪ್ಲೇಟಲ್ಲಿ ಹಾಕೋದಲ್ವ, ಅದರಿಂದ ಪರವಾಗಿಲ್ಲ. ಇಷ್ಟು ಹದಕ್ಕೆ ರುಬ್ಬಿದ್ದೀನಿ. ನುಣ್ಣಗೆ ರುಬ್ಕೋಬೇಕು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ರುಚಿಗೆ ಸರಿಯಾಗಿ. ರುಬ್ಬುವಾಗಲೇ ಹಾಕ್ಕೋಬೋದು ಬೇಕು ಅಂದರೆ ಉಪ್ಪು. ನಾನು ರುಬ್ಬಿ ಆದಮೇಲೆ ಹಾಕ್ಕೊಳ್ತಾ ಇದ್ದೀನಿ, ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ಚೆನ್ನಾಗಿ ಕಲಸ್ಕೊಳ್ಳಿ, ಅದು ಮಿಕ್ಸ್ ಆಗಲಿ. ಅದರಲ್ಲಿ ಮಿಕ್ಸಿ ಜಾರಲ್ಲಿ ಇಟ್ಕೊಂಡಿದೆಯಲ್ವ, ಅದನ್ನು ನೀರು ಹಾಕಿ ಸೇರಿಸ್ಕೋಬೇಡಿ, ನೀರು ಜಾಸ್ತಿ ಆಗುತ್ತೆ. ಅದಕ್ಕೆ ಏನು ಮಾಡ್ತೀನಿ ನಾನು ಅಂದರೆ ತುರಿಯನ್ನೇ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನಾವು ತುರಿದಿಟ್ಟಿರೋ ಸೌತೆಕಾಯಿ ತುರಿ ಇದೆಯಲ್ವ, ಅದನ್ನು ಅದಕ್ಕೆ ಹಾಕಿ ಕೈಯಲ್ಲಿ ಸ್ವಲ್ಪ ಉಜ್ಜಿಬಿಟ್ಟು ಹಾಕಿದರೆ ಅಕ್ಕಿ ಅಂಶ ಇದ್ದಿದ್ದೆಲ್ಲ ಇದಕ್ಕೆ ಬರುತ್ತೆ. ನೀರು ಹಾಕಿದರೆ ನೀರು ಜಾಸ್ತಿ ಆಗುತ್ತೆ. ಆ ಥರ ಮಾಡ್ಕೊಂಡಿದ್ದೀನಿ. ಬೇಕು ಅಂದರೆ ಸ್ವಲ್ಪ ನೀವು ತಿರುಗ್ಬೋದು ಅದನ್ನು. ಇದು ಈ ಸೌತೆಕಾಯಿ ತುರಿಯನ್ನು ಹಾಕಿಬಿಟ್ಟು ಮಿಕ್ಸಿಲಿ ತಿರುಗಿಸಿದರೆ ಒಂದು ಸುತ್ತು ಒಂದೆರಡು ಸುತ್ತು ಅದು ನೀರಾಗತ್ತಲ್ವ, ನೀರಾಗಿ ಚೆನ್ನಾಗಿ ತೊಳಸಿ ಇದ್ದಂಗೆ, ಅಂದರೆ ಕ್ಲೀನ್ ಆದಂಗೆ ಆಗುತ್ತೆ ಅದು ಮಿಕ್ಸಿ ಜಾರು. ಅಕ್ಕಿ ಹಿಟ್ಟು ವೇಸ್ಟ್ ಆಗೋಲ್ಲ. ಗಟ್ಟಿ ರುಬ್ಬಿದಾಗ ತುಂಬ ಹಿಡ್ಕೊಂಡಿರತ್ತೆ ಮಿಕ್ಸಿ ಜಾರಲ್ಲಿ, ಇಲ್ಲಾಂದರೆ ವೇಸ್ಟ್ ಆಗುತ್ತೆ ಅದು ಅಷ್ಟೇ. ಅದಕ್ಕೋಸ್ಕರ ಈ ಥರ ಮಾಡಿದ್ದೀನಿ.
ಈಗ ಉಳಿದಿರೋ ತುರಿನ ಅದಕ್ಕೆ ಸೇರಿಸ್ಕೋಬೇಕು. ಅಲ್ಲಿ ತುರಿ ಮಾಡಿ ಇಟ್ಟಿದ್ದೀವಲ್ವ, ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಸೇರಿಸಿ. ಜಾಸ್ತಿ ಇದ್ದರೆ ಬೇಡ, ತುಂಬ ಜಾಸ್ತಿ ಆದ್ರೂ ತುಂಬ ಮೆತ್ತಗಾಗಿಬಿಡತ್ತೆ. ಹಾಗಂತ ಕಡಿಮೆ ಆದರೆ ಕಲ್ಲಿನ ಹಾಗೆ ಗಟ್ಟಿಯಾಗತ್ತೆ. ಅದು ನಮ್ಮ ಅಂದಾಜಿಗೆ ಬೇಕು. ಈಗ ನಾನೀಗ 3.5 ಗ್ಲಾಸು ಅಕ್ಕಿಗೆ ನಾನು 3 ಸೌತೆಕಾಯಿ ಹಾಕಿದ್ದೀನಿ. ಅದರಲ್ಲಿ ಸ್ವಲ್ಪ ತಿರುಳು ಹೋಗಿದೆ. ಎಳೆದಿದ್ದರೆ ತಿರುಳು ಸಹಿತ ಮಾಡ್ಕೋಬೋದು ನೀವು. ಇನ್ನು ಇದರಲ್ಲಿರುವ ಇದನ್ನು ಹಾಕ್ತಾಯಿದ್ದೀನಿ, ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊಂಡು ಮಾಡ್ಕೊಂಡು ಸೇರಿಸ್ತಾ ಇದ್ದೀನಿ. ಈ ಥರ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಸರಿಯಾಗಿ ಅದು ನಿಮಗೆ ಹೆಂಗೆ ಗೊತ್ತಾಗಬೇಕು ಅಂದರೆ, ಅಕ್ಕಿ ಮತ್ತು ತುರಿ ಸಾಮಾನ್ಯ ಸಮ ಸಮ ಇದ್ದಂಗೆ ಇರಬೇಕು. ಹಿಂಗೆ ಮಿಕ್ಸ್ ಮಾಡಿದಾಗ ತುಂಬ ತುರಿ ಬರಬೇಕು ನಿಮಗೆ ಅದರಲ್ಲಿ. ನೋಡಿ, ಆ ಥರ ತುರಿ ಕಾರಣಕ್ಕೆ ಸಿಗಬೇಕು. ಉಳಿದಿರೋ ತುರಿಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದನ್ನು ಪೂರ್ತಿ ಹಾಕ್ಕೊಂಡಿದ್ದೀನಿ, ಉಪಯೋಗಿಸಿದ್ದೀನಿ ಎಲ್ಲ ತುರಿಗಳನ್ನು ಕೂಡ. ಸೌತೆಕಾಯಿ ತುರಿ ಅದು ತುರಿ ಹಾಕಿದಾಗ ಅದಲ್ಲಿ ನೀರು ಬಿಟ್ಕೊಳ್ಳುತ್ತೆ ಅಕ್ಕಿ ಒಟ್ಟಿಗೆ, ಯಾಕಂದರೆ ಉಪ್ಪಿನ ಅಂಶನೂ ಇದೆಯಲ್ವ ಅದರಲ್ಲಿ, ಅಕ್ಕಿ ಉಪ್ಪು ಹಾಕಿದ್ದೀವಲ್ವ, ನೀರೆಲ್ಲ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಕೂಡಲೇ ಕೂಡಲೇ ಮಾಡಬೇಕು. ಅದಕ್ಕೆ
ಬಾಳೆ ಎಲೆಯಲ್ಲಿ ಮಡ್ಚೋದಾದರೆ ಸ್ವಲ್ಪ ಗಟ್ಟಿ ರುಬ್ಕೋಬೇಕು ಅಂತ ಹೇಳೋದು, ಇಲ್ಲಾಂದರೆ ಮಡ್ಚೋಕ್ಕಾಗಲ್ಲಲ್ಲ. ಆದ್ದರಿಂದ ನೋಡಿ ಈ ಹದಕ್ಕೆ ಬರುತ್ತೆ. ಈಗ ಹೆಚ್ಚು ನೀರು ಮಾಡ್ಕೋಬೇಡಿ. ನೀರು ಮಾಡಿದರೆ ಏನಾಗುತ್ತೆ ಅಂದರೆ ಬಾಯಿಗೆಲ್ಲ ಅಂಟ್ದಂಗೆ ಆಗುತ್ತೆ. ನೀವು ಎಷ್ಟೇ ಬೇಯಿಸಿದರೂ ಬಾಯಿಗೆ ಅಂಟ್ಕೊಳ್ಳುತ್ತೆ. ಅದರಿಂದ ಈ ಹದಕ್ಕೆ ಇದ್ದರೆ ಸಾಕು. ಹಿಟ್ಟು ಮಾಡಿದಾಗ ಈ ಹದಕ್ಕೆ ಇರಬೇಕು. ನಾನೀಗ ಕುಕ್ಕರ್ ತಟ್ಟೆಯಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಅಟ್ಟಿ ಪಾತ್ರೆಯಲ್ಲಿ ಮಾಡೋದಾದರೆ ಪ್ಲೇಟಲ್ಲಾದರೂ ಪ್ಲೇಟಲ್ಲಿ ಮಾಡ್ಕೋಬೋದು, ಯಾವ ಥರನಾದರೂ ಮಾಡ್ಕೋಬೋದು. ನಾನು ಕುಕ್ಕರ್ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ, ಒಂದು ತಟ್ಟೆಗೆ ಫುಲ್ಲಾಗಿ. ಇದನ್ನು ಸಾಕಾಗುತ್ತೆ. ಜಾಸ್ತಿ ಇದ್ದರೆ 2 ತಟ್ಟೆಯಲ್ಲಿ ಮಾಡ್ಕೊಳ್ಳಿ. ನಾನೀಗ ಒಂದೇ ತಟ್ಟೆಯಲ್ಲಿ ಈ ಥರ ಮಾಡಿದ್ದೀನಿ. ಇದನ್ನು ಕುಕ್ಕರಲ್ಲಿ ಬೇಯಿಸೋಕ್ಕೆ ಇಡ್ತೀನಿ, ಸ್ಟೀಮಲ್ಲಿ ಬೇಯಿಸ್ಕೊಂಬಿಡ್ತೀನಿ. ತುಂಬ ರುಚಿಯಾಗತ್ತೆ. ಈ ಮುಳುಸೌತೆಯ ಒಂದು ಪರಿಮಳ ಇರುತ್ತಲ್ವ, ಒಂದು ಅರೋಮಾ, ಅದರ ಫ್ಲೇವರ್, ಅದು ತುಂಬ ಚೆನ್ನಾಗಿ ಆಗುತ್ತೆ. ನಮ್ಮಲ್ಲೆಲ್ಲ ಇದು ಸಾಮಾನ್ಯ ಕಾಮನಾಗಿ ಮಾಡುವಂತಹ ತಿಂಡಿ. ಕುಕ್ಕರಲ್ಲಿ ನಾನು ಈ ಥರ ಮಾಡ್ತೀನಿ ಸ್ಟೀಮ್ಗೆ. ಕುಕ್ಕರಲ್ಲೂ ನೀರಿಡ್ತೀನಿ, ಅದರ ಮೇಲೊಂದು ಪಾತ್ರೆಯಲ್ಲಿ ನೀರಿಡ್ತೀನಿ, ಆ ಪಾತ್ರೆ ಮೇಲೆ ಇದನ್ನು ಇಡ್ತೀನಿ. ಆಗ ಚೆನ್ನಾಗಿ ಸ್ಟೀಮ್ ಬರುತ್ತೆ. ಅದು ಸ್ಟೀಮಲ್ಲಿ ಬೆಂದುಬಿಡತ್ತೆ. ಹೈ ಫ್ಲೇಮಲ್ಲಿ ಸ್ಟೀಮ್ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಟಿರ್ತೀನಿ, ಚೆನ್ನಾಗಿ ಸ್ಟೀಮ್ ಬರೋವರೆಗೂ. ಸ್ಟೀಮ್ ಬಂದಮೇಲೆ ಸಿಮ್ಗೆ ಹಾಕಿ ಒಂದು 20 ನಿಮಿಷ ಇಟ್ಟಿದ್ದೀನಿ. ವೆಯ್ಟ್ ಹಾಕೋದು ಬೇಡ, ಮೇಲಿಂದ ವಿಸಿಲ್ ಹಾಕೋದು ಬೇಡ.
ನೋಡಿ, ಇದೀಗ ಚೆನ್ನಾಗಿ ಬೆಂದಿದೆ. ನೋಡಿದರೆ ಗೊತ್ತಾಗತ್ತೆ ನಮಗೆ. ಒಂದು ಸ್ಪೂನಲ್ಲಿ ನೋಡ್ಬೋದು ನೀವು ಬೇಕು ಅಂದರೆ. ನೋಡಿ, ಈ ಥರ ಕೇಕಲ್ಲೆಲ್ಲ ನೋಡ್ತಾರಲ್ವ, ಆ ಥರ ಅಂಟ್ಕೊಳ್ಳಲ್ಲ. ಸ್ವಲ್ಪ ಅದು ಹೆಂಗೂ ಇದು ಹಿಟ್ಟು ಅಕ್ಕಿ ಹಿಟ್ಟಾಗಿರೋದ್ರಿಂದ, ಇಲ್ಲಾಂದರೆ ತುಂಬ ಹಸಿ ಇದ್ದರೆ ಏನಾಗುತ್ತೆ ಅಂದರೆ ಪೂರ್ತಿಯಾಗಿ ಹಿಡ್ಕೊಳ್ಳುತ್ತೆ, ಹಂಗೆ ಬರಲ್ಲ ತೆಗಿಯೋಕ್ಕೆ ಸ್ಪೂನು. ಚೆನ್ನಾಗಿ ಬೆಂದಿದೆ. ಇದನ್ನು ಕಟ್ ಮಾಡಿಕೊಂಡು ಆಮೇಲೆ ಬೇಕಾದಾಗ ತುಂಡು ಮಾಡಿಕೊಂಡು ತಿನ್ಬೋದು. ಚೆನ್ನಾಗಿ ಕಟ್ ಮಾಡಿಕೊಂಡ್ರೆ ಆಯಿತು. ಚಟ್ನಿ ಸಾಂಬಾರು ಏನಾದ್ರೂ ಉಪಯೋಗಿಸ್ಕೋಬೋದು. ಚಟ್ನಿ ಜೊತೆಯೂ ಚೆನ್ನಾಗಿರುತ್ತೆ. ಮತ್ತು ನಾವು ಬೆಲ್ಲದ ರವೆ ಅಂತ ಹೇಳಿದ್ವಲ್ವ, ಬೆಲ್ಲದ ಪಾಕ, ಅದನ್ನು ಕೂಡ ಮಾಡ್ತೀವಿ ಬೆಳಗಿನ ತಿಂಡಿಗೆ. ಅದು ತುಪ್ಪದ ಜೊತೆ ಚೆನ್ನಾಗಿರುತ್ತೆ. ಜೇನುತುಪ್ಪ ಹಾಕಿ ತಿಂತೀವಿ. ಈ ಥರ ಬೇರೆ ಬೇರೆ ವೆರೈಟಿ ಮಾಡಿಬಿಟ್ಟು ತಿಂತೀವಿ. ಇದು ಪ್ರಿಪೇರ್ ಮಾಡೋದು ಮಾತ್ರ ಟೈಮು, ಬೇಯುವಾಗ ಇಟ್ಬಿಟ್ರೆ ಆಯ್ತಲ್ವ ಸ್ಟೀಮಿಗೆ. ಆಮೇಲೆ ನಮ್ಮ ಕೆಲಸಕ್ಕೆ ಬೇರೆ ಕೆಲಸಕ್ಕೆ ಹೋಗೋಕ್ಕಾಗತ್ತೆ. ಅದರಿಂದ ಇದನ್ನು ಮಾಡ್ತಾರೆ ಬೇಗ ಆಗಬೇಕು ಅಂದರೆ. ಆಮೇಲೆ ಮೊದಲೇ ಮಾಡಿ ಇಟ್ಕೊಳ್ಳೋಕ್ಕಾಗತ್ತೆ, ರಾತ್ರಿ ಮಾಡಿ ಬೆಳಗ್ಗೆ ತಿನ್ನೋಕ್ಕಾಗತ್ತೆ. ತಣದ್ರೂ ರುಚಿ ಇರುತ್ತೆ ಇದು ತಣದ ಮೇಲೇನು. ನಮ್ಮ ಅಮ್ಮ ಎಲ್ಲ ರಾತ್ರಿ ಮಾಡ್ತಾಯಿದ್ರು, ಬೆಳಗ್ಗೆ ಬೇಗ ಹೋಗಬೇಕು, ನಮ್ಮ ತಂದೆಗೆಲ್ಲ ಬೇಗ ಹೋಗಬೇಕು ಅಂದರೆ ಈ ಥರ ಮಾಡ್ತಾಯಿದ್ರು. ಇದನ್ನು ಮೊದಲಿನ ರಾತ್ರಿಯೇ ಮಾಡಿ ಇಟ್ಕೊಂಡ್ಬಿಡೋದು, ಬೆಳಗ್ಗೆ ತಿನ್ನೋದು. ಚೆನ್ನಾಗಿ ಮಲ್ಗೋಕ್ಕಾಗುವಾಗ ಮಾಡಿ ಇಟ್ಕೊಳ್ಳೋ. ಆವಾಗೆಲ್ಲ ಸೌದೆ ಒಲೆ ಇಟ್ಟರೆ ಅದು ಹಾಗೆ ಇರುತ್ತೆ, ಕೆಂಡದಲ್ಲೇ ಇರುತ್ತೆ. ಬೆಳಗ್ಗೆಗಾಗುವ ಪೂರ್ತಿ ತಣ್ಣಗೇನೂ ಆಗಲ್ಲ, ಅದು ಚೆನ್ನಾಗಿರುತ್ತೆ. ನಾವು ಬೆಳಗ್ಗೆನೇ ಮಾಡ್ತೀವಿ, ಫ್ರೆಶ್ಶಾಗಿ ಮಾಡಿ. ಫ್ರೆಶ್ಶಾಗಿ ಬಿಸಿ ಬಿಸಿ ತುಂಬ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ತುಂಬ ಕಷ್ಟದ ತಿಂಡಿ ಅಲ್ಲ, ಸುಲಭದ ತಿಂಡಿ ಇದು. ಬೆಳಗಿನ ತಿಂಡಿಗೆ ಒಂದು ವೆರೈಟಿ ಆಗುತ್ತೆ ನಿಮಗೆ. ಚಟ್ನಿ ಜೊತೆ ತಿನ್ಬಹುದು, ಮನೆಯಲ್ಲೂ ಎಲ್ರಿಗೂ ಇಷ್ಟ ಆಗ್ಬೋದು. ಮಾಡಿ ನೋಡಿ, ತುಂಬ ಸುಲಭವಾಗಿ ಮಾಡ್ಬೋದು. ಬೆಳಗ್ಗೆ ಅಕ್ಕಿ ವೈಟ್ ರೈಸ್ ಇದ್ದರೆ ಆಯಿತು, ಒಂದು ದೋಸೆ ಅಕ್ಕಿ ಇದ್ದರೆ ಆಯಿತು, ಮತ್ತು 2-3 ಸೌತೆಕಾಯಿ ಇದ್ದರೆ ಆಯಿತು ಅಷ್ಟೇ, ಬೇರೇನಿಲ್ಲ. ತುಂಬ ಸುಲಭವಾಗಿ ಮಾಡ್ಬೋದು. ಮಾಡಿ ನೋಡಿ. ನಮ್ಮ ಹವ್ಯಕರ ಸಾಂಪ್ರದಾಯಿಕ ಅಡುಗೆ ಇದು. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.